ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಮತ್ತೊಂದು ವಿಡಿಯೋಗೆ ಸ್ವಾಗತ. ಆಫ್ಟರ್ ಮತ್ತೆ ನಾನು ಇವಾಗ 2 ಡೇಸಲ್ಲಿ ಮತ್ತೆ ಒಂದು ಟ್ರಾವೆಲಿಂಗ್ ರೈಡ್ ಮಾಡ್ತಾ ಇದ್ದೀನಿ ತಮಿಳ್ನಾಡು. ಸೊ ಅದಕ್ಕಾಗಿ ಇವಾಗ ನನಗೆ ಸರ್ವಿಸ್ ಮಾಡಲಿಕ್ಕಿದೆ. ಸರ್ವಿಸ್ ಅಂದರೆ ಎರಡು ಆಪ್ಷನ್ ಇದೆ ನನಗೆ. ಇವಾಗ ನಾನು ಮಂಜೇಶ್ವರದಲ್ಲಿದ್ದೀನಿ, ಕಾಸರಗೋಡು ಹೋಗ್ಬೋದು ಕೇರಳ, ಇಲ್ಲಾಂದರೆ ಮಂಗಳೂರು ಹೋಗ್ಬೋದು. ಯಾಕಂದರೆ ನಾನು ರೆಗ್ಯುಲರಾಗಿ ಮಂಗಳೂರಲ್ಲಿ ಮಾಡ್ತಾ ಇರ್ತೀನಿ. ಸೊ ಅದಕ್ಕೆ ನಾನು ಬೇರೆಲ್ಲೂ ಹೋಗಲ್ಲ, ನನಗೆ ಒಂದು ಸೆಟ್ ಆಯಿತು. ಸೊ ಆ್ಯಕ್ಚುಲಿ ರೆಗ್ಯುಲರಾಗಿ ನಿಮ್ಗೆ ಗೊತ್ತೇ ಇದೆ, ನಂದು ಹಳೆ ವೀಡಿಯೋ ನೋಡಿದವರಿಗೆಲ್ಲ ನಾನು ಮಂಗಳೂರಲ್ಲೇ ಮಾಡ್ತಾ ಇರ್ತೀನಿ ಸರ್ವೀಸು. ನಾನು ಲೇಟ್ ಹೋದರೆ, ಇಲ್ಲಾಂದರೆ ರೆಗ್ಯುಲರಾಗಿ ನಾನು 10 o'clock 11 o'clock ಎಲ್ಲ ಹೋಗ್ತಾ ಇದ್ದೆ, ಇಲ್ಲಾಂದರೆ ಮಧ್ಯಾಹ್ನ ಹೋಗ್ತಾ ಇದ್ದೆ. ಯಾಕಂದರೆ ಇವಾಗ ಲೇಟಾಗಿ ಹೋದರೆ ಫುಲ್ ಲೇಟ್ ಆಗುತ್ತೆ. ಯಾಕಂದರೆ ನಾಳೆ ಸಂಡೇ ಆದ ಕಾರಣ ಫುಲ್ಲು ಇದಿರುತ್ತೆ, ಕ್ರೌಡ್ ಇರುತ್ತೆ, ಸರ್ವೀಸಲ್ಲಿ ಲೇಟ್ ಆಗುತ್ತೆ. ಆ್ಯಕ್ಚುಲಿ KTM app ಇರುತ್ತೆ, KTM ಆ್ಯಪಲ್ಲಿ ನಾನು ಬುಕ್ ಮಾಡೋಕ್ಕೆ ಟ್ರೈ ಮಾಡಿದೆ, ಆಗಿಲ್ಲ. ಅದು ಬುಕ್ ಮಾಡಿದ್ರೆ ನಮಗೆ ಟೆನ್ಷನ್ ಇರಲ್ಲ. ಪೆಟ್ರೋಲ್ ಕಮ್ಮಿ ಇದೆ, ಪೆಟ್ರೋಲ್ ನಾನು ಫ್ಯೂಲ್ ಇಲ್ಲೇ ಪಕ್ಕದಲ್ಲಿದೆ ಹಾಕ್ಬೋದು, ಬಟ್ ಮಂಗಳೂರಲ್ಲೇ ಹಾಕ್ತೀನಿ. ಯಾಕಂದರೆ ಕರ್ನಾಟಕದಲ್ಲಿ ಕೇರಳ ಕಂಪೇರ್ ಮಾಡುವಾಗ 10 ರುಪೀಸ್ ಏನೋ ಡಿಫ್ರೆಂಟ್ ಬರುತ್ತೆ. ಇಲ್ಲಿ ಇವಾಗ 111 ರೂಪಾಯಿ ಲೀಟ್ರಿಗೆ. ಅದೇ ಮಂಗಳೂರು ಇಲ್ಲಾಂದರೆ ತಲಪಾಡಿ ಆಚೆ ಸೈಡೆಲ್ಲ 101 ರೂಪಾಯಿ ಮೇ ಬಿ. ಸೊ ಅಲ್ಲಿ ಹೋದರೆ ಮತ್ತೆ ಅಲ್ಲಿಂದಲೇ ಹಾಕ್ಕೊಂಡು ಹೋಗ್ಬೋದು. ಬೆಳಿಗ್ಗೆ ಫುಲ್ಲು ಕ್ಲೈಮೇಟೆಲ್ಲ ಒಂಥರ ಕ್ಲೀನಾಗಿದೆ, ರೋಡನ್ನು ಖಾಲಿದೆ, ಬೈಕೂ ಸ್ಪೀಡ್ ಇದೆ. ನನಗೆ 20 ಮಿನಿಟ್ಸ್ ಸಾಕಾಗುತ್ತೆ ಮಂಗಳೂರಿಗೆ. ಯಾಕಂದರೆ ಮಂಗಳೂರು ಪಂಪೈಲಿಂದ ಮಂಗಳೂರು ಹೋಗುವಾಗ ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಯಾಕಂದರೆ ಬೆಳಿಗ್ಗೆ time first of all office ಹೋಗೋರು, ಡ್ಯೂಟಿ ಹೋಗೋರು ಹೋಗ್ತಾ ಇರುತ್ತೆ. ಆಮೇಲೆ ಕಾಲೇಜ್ ಬಸ್, ಕಾಲೇಜ್ ಹೋಗೋರು ಸ್ಟೂಡೆಂಟ್ಸ್ ಎಲ್ಲ ಫುಲ್ ರಶ್ ಇರುತ್ತೆ. ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದರೆ ದೊಡ್ಡ ವಿಷಯ ಏನೂ ಅಲ್ಲ. ಸರ್ವಿಸ್ ರೋಡಲ್ಲಿ ಏನಾಗುತ್ತೆ ಅಂದರೆ ಇವಾಗ ಕೆಲಸ ನಡೀತಾ ಇದೆ, ಹೈವೇದು ಕಂಪ್ಲೀಟ್ ಆಗಿಲ್ಲ. ಸೊ ಬರ್ತಾ ಇರ್ತಾರೆ, ನೋಡಿದ್ರ ಸಡನ್ನೇ ತೆಗಿಯೋಕ್ಕೂ ಆಗಲ್ಲ. ಆ್ಯಕ್ಚುಲಿ ನಂದು ಇಂಜಿನ್ ಆಯಿಲ್ ಚೇಂಜ್ ಮಾಡೋ ಟೈಮು ಆಯಿತು. ಇವಾಗ ಒಂದೇನೋ 50 ಕಿಲೋಮೀಟ್ರನ್ನು ಜಾಸ್ತಿ ಆಯಿತು. ನಿನ್ನೆಯಿಂದ ವಾರ್ನಿಂಗ್ ತೋರಿಸ್ತಾ ಇತ್ತು. ಸೊ ಏನಾಗುತ್ತೆ ಅಂದರೆ ನಮಗೆ ಅಲ್ಲಿ ಹೋದರೆ, ತಮಿಳ್ನಾಡಲ್ಲಿ ಹೋದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿಂದ ನಮಗೆ ಹತ್ತಿರ ಎಲ್ಲೂ ಶೋರೂಮ್ ಸಿಗಲ್ಲ, ಹೊರಗಡೆ ಹಾಕ್ಲಿಕ್ಕೆ ಆಗಲ್ಲ, ಕ್ಲೀನಾಗಿ ಕೆಲಸ ಕ್ಲಿಯರ್ ಮಾಡಿಕೊಡಲ್ಲ. ಸೊ ಅಡ್ವೆಂಚರ್ KTM adventure ಎಲ್ಲ ಇದ್ದರೆ ನನ್ನ ಪ್ರಕಾರ KTM ಯಾವ ಬೈಕ್ ಇದ್ರೂ ಹೊರಗಡೆ ನೀವು ಸರ್ವಿಸ್ ಮಾಡೋದಕ್ಕಿಂತ ಸರ್ವಿಸ್ ಸ್ಟೇಷನಲ್ಲೇ ಮಾಡೋದು ಬೆಸ್ಟ್.
ಆ್ಯಕ್ಚುಲಿ ಇದು ನ್ಯೂ ಆಗಿ ಆಗ್ತಾ ಇರೋ ಹೈವೇ, ಕೆಲಸ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅಲ್ಲಲ್ಲಿ ಬ್ಲಾಕ್ ಮಾಡಿದ್ದಾರೆ. ಸೊ ಮೇ ಬಿ ಬೇಗ ಆಗ್ಬೋದು ಅನ್ಸುತ್ತೆ. ಏನ್ ಮಾಡ್ತಾರೋ ಹೈವೇ ಅಲ್ಲಿ ಆ ಕಟ್ಟಲ್ಲಿ ನೋಡುವಾಗ, ಕ್ರಾಸ್ ಮಾಡುವಾಗ ನೋಡ್ಕೊಂಡು ಹೋಗ್ಬೇಕು. ಆಕ್ಚುಲಿ ಇದು ಇವಾಗ ಬಾರ್ಡ್ರ್ ಅಲ್ಲ, ಇದಕ್ಕಿಂತ ಈಚೆ ಪೆಟ್ರೋಲ್ಗೆ 10 ರೂಪಾಯಿ ಜಾಸ್ತಿ, ಇದಕ್ಕಿಂತ ಈಚೆ ಪೆಟ್ರೋಲ್ಗೆ 10 ರೂಪಾಯಿ ಕಮ್ಮಿ. ಸೊ ಗೊತ್ತಾಯ್ತಾ? ಅದಕ್ಕೆ ಇಲ್ಲಿ ಯಾವಾಗ ನೋಡಿದ್ರು ಫುಲ್ ರಶ್ ಇರುತ್ತೆ.
5 minutes later.
500.
500.
Received Paytm payment of rupees 220.
10.
Received Paytm payment of rupees 500.
Time.
क्या साउंड नहीं आ रहा है क्या? पूरे इधर इतना बड़ा वो बॉक्स में बोल रहे 500 बोल के <laughs> क्या भाई। चलो thank you.
नहीं, टाइम मांगता है ना वो तो सुनाई देगा, इसलिए टाइम भी लगता है ना।
हाँ अच्छा, आप टाइम लिखते हैं क्या?
हाँ, टाइम।
ಓಹೋ. ಅಂದರೆ ಸರ್ವಿಸ್ ಅಂದರೆ ಆಯಿಲ್ ಚೇಂಜ್ ಮಾಡಬೇಕು, ಮತ್ತು ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಬೇಕು, ಆಮೇಲೆ ಸಣ್ಣ ಪುಟ್ಟ ಕೆಲಸ ಎಲ್ಲ ಇದೆ. ಆಕ್ಸಿಲೇಟರ್ ಎಲ್ಲ ಟೈಟ್ ಆಗ್ತಾ ಇದೆ, ಕ್ಲಚ್ ಇದೆಲ್ಲ ಹೋಗ್ತಾ ಇದೆ, ಏನೋ ಒಂಥರ ಆಗ್ತಾ ಇದೆ. ಸೊ ನನಗೆ ಆಫ್ ರೋಡೆಲ್ಲ ಮಾಡೋ ಟೈಮಲ್ಲೆಲ್ಲ ಒಳ್ಳೆ ಫೀಲ್ ಆಗುತ್ತೆ. ಲಾಸ್ಟ್ ಟೈಮ್ ನಾನು ನಿಮಗೆ ಹೇಳಿದೆ, ನಾನು ತಮಿಳ್ನಾಡಲ್ಲಿ ಮಂಗಳೂರಿಗೆ ಹೋಗಿ ಸರ್ವಿಸ್ ಮಾಡಬೇಕಂತ. ಯಾಕಂದರೆ ನಂದು ಹ್ಯಾಂಡಲ್ ಬಾರ್ ಇದೆಯಲ್ಲ, ಅದು ಲೆಫ್ಟ್ ಟರ್ನ್ ಮಾಡುವಾಗ ಆಟೋಮೆಟಿಕ್ ರೇಸ್ ಆಗೋಗುತ್ತೆ. ಅದೊಂದು ಪ್ರಾಬ್ಲಮ್ ಥರ ಆಗಿದೆ ನನಗೆ, ತಲೆನೋವು. ಓಕೆ, ಆದಷ್ಟು ಬೇಗ ಹೋಗ್ತೀನಿ, ಯಾಕಂದರೆ 9 o'clock service open ಆಗುತ್ತೆ. ಫಸ್ಟ್ ಹೋದರೆ ಬೇಗ ಮಾಡಿ ಕೊಡ್ತಾರೆ, ಲೇಟ್ ಹೋದರೆ ಲೇಟ್ ಮಾಡಿ ಕೊಡ್ತಾರೆ.
ಥೂ, ನಾನು ಯಾವಾಗೆಲ್ಲ ಸ್ಪೀಡ್ ತೆಗಿತೀನಿ ಆವಾಗೆಲ್ಲ. ಓಹೋ ಹೋ ಹೋ, ಒಳ್ಳೆ ಹಿಂದ್ಗಡೆ DJ ಹಾಕೊಂಡು ಹೋಗ್ತಾ ಇದ್ದಾನೆ. ಆ ಹೆಲ್ಮೆಟ್ ಅನ್ನು ಕೈಯಲ್ಲಿ ಇಟ್ಕೊಂಡಿದ್ದಾನೆ. ಮತ್ತೆ ಒಮ್ಮೆ ತರುವುದು ಯಾಕೆ, ಮನೆಯಲ್ಲಿ ಇಡ್ಬೋದಲ್ಲ. ನನ್ನ ಪ್ರಕಾರ, ನನ್ನ ಒಪಿನಿಯನ್ ಹೇಳ್ತೀನಿ, ನೀವು ಹೈವೇಯಲ್ಲಿ ಎಲ್ಲ ನಿಮ್ಮ ಸ್ಕಿಲ್ಸ್ ಇದೆಯಾ, ನೀವು ಸ್ಪೀಡಲ್ಲಿ ಓಡಿರಿ, ಏನು ಪ್ರಾಬ್ಲಮ್ ಇಲ್ಲ. ನಿಮಗೆ ಅಷ್ಟು ನಿಮ್ಮ ಮೇಲೆ ಕಾನ್ಫಿಡೆಂಟ್ ಇದೆ, ನಾನು ಹೊಡಿತೀನಿ ಅಂತೆಲ್ಲ ಏನು ನಿಮಗೆ ಇದ್ರೆ ಹೊಡೀರಿ. ಬಟ್ ಹೆಲ್ಮೆಟ್ ಎಲ್ಲ ಅದು ಕೈಯಲ್ಲಿ ಇಟ್ಕೊಂಡು ಮತ್ತೆ ಯಾಕೆ ಶೋಕಿಗೆ ಕೈಯಲ್ಲಿ ಇಟ್ಕೊಂಡು ಏನು? ಇವತ್ತು ಯಾಕೆ ಬೆಳಗ್ಗೆ ಇಷ್ಟು ಬೇಗ ಹೊರಟಿದ್ದೀನಿ ಅಂದರೆ ಸರ್ವಿಸ್ ಮಾಡೋಕ್ಕೆ ನನಗೆ ಮಧ್ಯಾಹ್ನ 12 ಗಂಟೆ ಒಳಗಡೆ ನನಗೆ ಮತ್ತೆ ಮನೆಗೆ ಮುಟ್ಬೇಕು. ಯಾಕಂದರೆ ಮಧ್ಯಾಹ್ನ ಫಂಕ್ಷನ್ ಇದೆ, ಆಮೇಲೆ ಮಧ್ಯಾಹ್ನದ ಮೇಲೆ ಬೇರೆ ವರ್ಕ್ ಎಲ್ಲ ಇದೆ, ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕಿದೆ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಆದರೆ ನನಗೂ ಬೆಟರ್ ಅನಿಸುತ್ತೆ. ಫೋರ್ಡನ್ನು ಯಾವ ಥರ ಮಾಡಿದ್ದಾರೆ, ಫುಲ್ ಮಾಡಿಫೈಡ್. ಕೇರಳ ವೆಹಿಕಲ್ಸ್ ಎಲ್ಲ ಹಿಂಗೇನೆ, ನೀವು ನೋಡಿರಬೇಕು, ಫುಲ್ಲು ಸಖತ್ತಾಗಿ ಮಾಡಿಫೈ ಎಲ್ಲ ಮಾಡಿ ಯಾವ ಯಾವ ಕಡೆಯಿಂದ ಹೆಂಗೆ ಹೆಂಗೆ ಬರ್ತಾರಂತ ಹೇಳೋಕ್ಕಾಗಲ್ಲ ಗುರು. ವೆಹಿಕಲ್ಸ್ ಆಗಲಿ ಅಥವಾ ಓಡುವವರಾಗಲಿ, ಈ ಥರ ಸಡನ್ ಆಗಿ ಡಿವೈಡ್ ಎಲ್ಲ ಕ್ರಾಸ್ ಮಾಡೋಕ್ಕೆಲ್ಲ ಹೋದ್ರೆ ಏನಾಗುತ್ತೆ ಗೊತ್ತಾ, ನಾವು ಹೈವೇ ರೋಡಲ್ಲ ಅಂತೇಳಿ ಸ್ಪೀಡಲ್ಲಿ ಹೊಡಿತಾ ಇರ್ತೀವ, ಒಮ್ಮೊಮ್ಮೆ ಕಂಟ್ರೋಲ್ ಆಗಲ್ಲ. ಅದಕ್ಕೆ ಆ ರೀಸನಲ್ಲಿ ತುಂಬ ಆಕ್ಸಿಡೆಂಟ್ ಎಲ್ಲ ಆಗುತ್ತೆ. ಮೈನು ಹೈವೇ ಕ್ರಾಸ್ ಮಾಡುವಾಗೆಲ್ಲ, ಇಲ್ಲಾಂದರೆ ನಾಯಿ ಎಲ್ಲ ಅಡ್ಡ ಬಂದಾಗೆಲ್ಲ ಆಗುತ್ತೆ. ಮತ್ತೆ ಟ್ರಾಫಿಕ್ ಅಂದರೆ ಬೆಳಗ್ಗೆನೆ ಟ್ರಾಫಿಕಲ್ಲಿರುವಾಗ ಮೂಡ್ ಫುಲ್ ಆಫ್ ಆಗೋಗುತ್ತೆ. ಅಂದರೆ ಇಲ್ಲೊಂದು ಕ್ರಾಸ್ ಇದೆ, ಇದೊಂದು ಶಾರ್ಟ್ಕಟ್ ರೋಡ್ ಇದೆ ಹಿಂಗೆ. ಸೊ ಅದು ಏನಾಗುತ್ತೆ ಅಂದರೆ ಅಲ್ಲಿ ಅವರನ್ನೆಲ್ಲ ಪೊಲೀಸರು, ಇಲ್ಲಿ ಟ್ರಾಫಿಕ್ ಪೊಲೀಸರು ಯಾರೋ ಇರ್ತಾರೆ ಕ್ರಾಸ್ ಮಾಡೋಕೆ. ಸೊ ಆ ರೀಸನಿಂದ ಇಲ್ಲಿ ಫುಲ್ ಸ್ವಲ್ಪ ಜಾಸ್ತಿ ಓವರ್ ಆಗಿ ಟ್ರಾಫಿಕ್ ಆಗುತ್ತೆ. ಇದೊಂದು ಕ್ರಾಸ್ ಡಿವೈಡರ್ ಮುಗಿದ ಮೇಲೆ ಮತ್ತೆ ಅಷ್ಟೇನೋ ಇರಲ್ಲ. ಪಂಪೈಲ್ ತನಕ ರೋಡ್ ಚೆನ್ನಾಗಿದೆ, ಹೊಡೆದೋಗುತ್ತೆ. ಬರೀ ಇದೊಂದು ಕ್ರಾಸಿಂದಾಗಿ ಫುಲ್ಲು ಟ್ರಾಫಿಕ್ ಹೋಗುತ್ತೆ ಅಷ್ಟೆಷ್ಟು ದೂರನು. ಅಯ್ಯೋ ದೇವ್ರೆ, ಏನು ಗುರು ಇವತ್ತು ಹಿಂಗೆ ಟ್ರಾಫಿಕ್ ಬೆಳಗ್ಗೆನೆ. ನಮಗೆ ಲೆಫ್ಟ್ ಹೋಗಬೇಕು, ಯಾಕಂದರೆ ಸರ್ವಿಸ್ ರೋಡು. ಓಕೆ, ಸ್ಟ್ರೈಟ್ ಹೋದರೆ ಹಂಗೆ ಬ್ರಿಡ್ಜಿಂದ ಮೇಲ್ಗಡೆ ಹೋಗುತ್ತೆ, ಅದು ನಂತೂರು ಸರ್ಕಲ್ ಆಗುತ್ತೆ. ನಂತೂರು ಸರ್ಕಲ್ ಆಮೇಲೆ ಸೀದಾ ಗೋವಾ ಮುಂಬೈ.
ಒಂದು ಸ್ವಲ್ಪ ನುಗ್ಗಿಸ್ಲಿಕ್ಕೆ ಜಾಗ ಏನಾದರೂ ಸಿಕ್ಕಿದರೆ ಸಾಕಾಗುತ್ತೆ, ಬಟ್ ಕೊಡಲ್ಲಲ್ಲ ಜಾಗ. ಆ್ಯಕ್ಚುಲಿ ಅಲ್ಲಿ ಹಂಪ್ ಹತ್ರ ನಾನು ಹಂಪ್ ಅಬ್ಸರ್ವ್ ಮಾಡ್ತಾ ಇದ್ದೆ, ಬಟ್ ರೋಡ್ ಕ್ರಾಸ್ ಮಾಡೋ ಹುಡುಗಿರನ್ನು ನೋಡೇ ಇರಲಿಲ್ಲ. ಇನ್ನೂ ಸ್ವಲ್ಪ ಅಲ್ಲಿ ನನಗೊಂದು ಅಭ್ಯಾಸ ಇದೆ, ಹಂಪೆಲ್ಲ ಬರುವಾಗ ಬೈಕ್ ಸ್ಲೋ ಮಾಡಲ್ಲ, ಹಂಗೆ ಸ್ವಲ್ಪ ಎದ್ದು ನಿಂತ್ಕೊಂಡು ಹಂಗೆ ಆರಿಸ್ಬಿಡ್ತೀನಿ BMW. So ಆ ಥರ ಏನಾದರೂ ಮಾಡಿದರೆ ಅವರನ್ನು ಆರಿಸ್ತಾ ಹೋಗ್ತಾ ಇದ್ದೆ. ಯಾರು ಇವಾಗ ಫೋನ್ ಮಾಡ್ತಾ ಇದ್ದಾರೆ ಇಷ್ಟೊತ್ತು? Oh no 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 no. Almost ನಮ್ಮ ಡೆಸ್ಟಿನೇಷನ್ ಬರ್ತಾ ಇದೆ. ಇಲ್ಲಿಂದ ಸ್ವಲ್ಪ ಮುಂದ್ಗಡೆ ಹೋಗಿದ್ರೆ ಶೋರೂಮ್ ಸಿಗುತ್ತೆ. ನಂದು ಹಳೆ ವೀಡಿಯೋನು ನೋಡಿದವ್ರಿಗೆ ಗೊತ್ತಿರ್ಬೋದು, ಯಾಕಂದರೆ ಲಾಸ್ಟ್ ಟೈಮ್ ನಾನು ಶೋರೂಮು ಸರ್ವಿಸ್ ಮಾಡುವಾಗ ವೀಡಿಯೋ ಮಾಡಿದ್ದೆ. ಮಾವಂದಿರಿದ್ದಾರೆ. ಅಂದರೆ ಏನು ಗೊತ್ತಾ, ನಮ್ಮದು KTM adventure ಆಗಲಿ KTM ಸಮಸ್ಯೆ ಏನಂದರೆ, ನೀವು ಹೈವೇಲೆಲ್ಲ ಎಷ್ಟು ಸ್ಪೀಡಾಗಿ ಹೋದರೂ ತಲೆನೋವಿರಲ್ಲ, ಬಟ್ ಟ್ರಾಫಿಕಲ್ಲೆಲ್ಲ ಈ ಥರ ಸ್ಲೋ ಆಗಿ ಹೋಗುವಾಗ ಹಂಗೆ ಇಂಜಿನ್ ಫುಲ್ ಹೀಟಾಗಿ ಕಾಲು ಕೈ ಕಾಲೆಲ್ಲ ಫುಲ್ಲು ಹಂಗೆ ಬೆಂದೋಗುತ್ತೆ. ಪ್ಯಾಂಟೆಲ್ಲ ಹಾಕದೆ ಶೂ ಹಾಕೋದೆಲ್ಲ ಟ್ರಾಫಿಕಲ್ಲೆಲ್ಲ ಬಂದರೆ ಅಷ್ಟೇ. ಇವರು ಏನು ಮಾಡ್ತಾ ಇದ್ದಾರೆ, ಒಂದು ಸೈಡ್ ಹೋಗಮ್ಮ, ಎಲ್ಲಿಗೋ ಇಂಡಿಕೇಟರ್ ಹಾಕಿ ಎಲ್ಲಿಗೋ ಹೋಗ್ತಾರೆ. ಇದೇ ಪ್ರಾಬ್ಲಮ್ಸ್. ಓಹೋ, ಯಾರು ಇಲ್ಲ, ಬೇಗ ಬಂದೆ.
4 hours later.
Okay, ಸರೌಂಡಿಂಗ್ ಒಂದು 9000 ಹಂಗೆಲ್ಲ ಆಯಿತು. ಅಂದರೆ ಫುಲ್ ಸ್ಪಾರ್ಕ್ ಪ್ಲಗ್, ಆಮೇಲೆ vibration, engine oiling, chain sprocket ಎಲ್ಲ ಒಂಥರ ಫುಲ್ ಕ್ಲಿಯರ್ ಮಾಡಿದರು. ನಂಗೆ ಗೊತ್ತು ಇವಾಗ ನಾವು ಮತ್ತೆ ತಮಿಳ್ನಾಡು ಹೋದರೆ ಮತ್ತೆ ಕಷ್ಟ ಆಗುತ್ತೆ ಅಂತ. ಅಲ್ಲಿ ಆಲ್ಮೋಸ್ಟ್ ನಿಮ್ಗೆ ಗೊತ್ತೇ ಇದೆ, ಒಂದು ಸರ್ವಿಸಿಗೆ ಹೋಗಬೇಕಾದ್ರೆ 100 ಕಿಲೋಮೀಟ್ರ್ ಇರುತ್ತೆ ನಾನಿವಾಗ ಇರೋ ಸ್ಪೇಸಿಂದ. ಬಟ್ ಹಾಂ, ತಮಿಳ್ನಾಡಲ್ಲಿ 1 ಮಂತ್ ಅಷ್ಟೇ ನಾನು, ಆಮೇಲೆ ನಾನು ಕತ್ತಾರ್ ಹೋಗ್ತಾ ಇದ್ದೀನಿ.
ಇವತ್ತು ತುಂಬ ಬಿಸಿಲು. ನಾನು 12 ಗಂಟೆ ಆಗುತ್ತೆ ಅಂದ್ಕೊಂಡೆ ಬೇಗ, ಬಟ್ ಇವಾಗ ಟೈಮ್ ಬಂದುಬಿಟ್ಟು 1 ಆಲ್ರೆಡಿ ಆಯಿತು, ಮುಗೀತು. ಸೊ ಹೇಳೋಕ್ಕಾಗಲ್ಲ, ಫುಲ್ ಬಿಸಿಲಿದೆ. ಮನೆಗೆ ಹೋಗಿ ಮುಟ್ಟಬೇಕು ಬೇಗ. ಅಂದರೆ ಇದೊಂದು ನಾನು ಹೇಳ್ದ್ನಲ್ಲ, ಮಂಗಳೂರಿದು ಒಂದು ಕ್ರೌಡ್ ಇದೆಯಲ್ಲ, ಈ ಒಂದು ಟ್ರಾಫಿಕ್, ಇದೊಂದು ಸ್ವಲ್ಪ ಅವಾಯ್ಡ್ ಆದರೆ ಮತ್ತೆ ನಮಗೆ ಟೆನ್ಷನ್ ಇರಲ್ಲ. ಹೆಂಗೆ ಬೇಕಾದರೂ ಹೋಗಿ ಮುಟ್ಟುತ್ತೆ. 10 ನಿಮಿಷದಲ್ಲಿ ಇಲ್ಲಿಂದ ಮಂಜೇಶ್ವರ ಹೋಗುತ್ತೆ ಕರೆಕ್ಟಾಗಿ ಹೋಗೋ ಥರ ಹೋದರೆ. ಬಟ್ ಇಲ್ಲಿ ಏನು ಮಾಡೋಕ್ಕೂ ಆಗಲ್ಲ, ನೀವು ನೋಡ್ತಾ ಇದ್ದೀರಲ್ಲ, ನಾನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ. ಆ್ಯಕ್ಚುಲಿ ಏನಾಯಿತು ಅಂದರೆ, ಇವಾಗ ನಂದು ಹೆಡ್ಲೈಟಲ್ಲಿಂದ ವೈಬ್ರೇಷನ್ ಬರುತ್ತೆ ಹೇಳಿದ್ನಲ್ಲ, ಅದು ಒಮ್ಮೆ ಲಾಸ್ಟ್ ಟೈಮು ನಾನು LED update ಮಾಡೋಕ್ಕೆ, LED bulb ಹಾಕೋಕ್ಕೆ ಬಿಚ್ಚಿದ್ದೆ ಒಂದು ಸಲ. ಅದನ್ನು ಓಪನ್ ಮಾಡಿ LED bulb ಹಾಕಿದ್ದೆ ನಾವು, ಆದಮೇಲೆ ಸ್ಟಾರ್ಟ್ ಆಯಿತು ವೈಬ್ರೇಷನ್. ಸೊ ಇವಾಗ ಹೇಳ್ತಾ ಇದ್ದಾರೆ ಅದು ಅದರದ್ದು ಗಮ್ ಇರುತ್ತಲ್ಲ, ಫಿಕ್ಸ್ ಆಗಿರುತ್ತೆ, ಅದು ಒಂದು ಸಲ ಬಿಟ್ಟರೆ ಮತ್ತೆ ಅದು ವೈಬ್ರೇಷನ್ ಇದ್ದೇ ಇರುತ್ತೆ. ಇನ್ನು ಏನು ಮಾಡೋಕ್ಕಾಗಲ್ಲ, ನೀವು ಹೊಸದಾಗಿ ಹೆಡ್ಲೈಟ್ ಸೆಟ್ಟೇ ಚೇಂಜ್ ಮಾಡಬೇಕು. ಹೆಡ್ಲೈಟ್ ಸೆಟ್ ಬಂದುಬಿಟ್ಟು ಒಂದು 4500 ಸಮಥಿಂಗ್ ಏನೋ ಆಗುತ್ತೆ ಹೇಳಿದರು. ನಾನು ಹೇಳಿದೆ ಸರಿ ಇರಲಿ ಹಂಗೆ, ಇನ್ನು 1 ಮಂತ್ ಏನೋ ಓಡಿಸ್ತೀನಿ ಗಾಡಿ, ಮತ್ತು ಇವಾಗ ಯಾಕೆ ಅಂದರೆ ಏನು ಗೊತ್ತಾ, ಇವಾಗ ನಾರ್ಮಲ್ ನಾವು ಹೋಗುವಾಗೆಲ್ಲ ಗೊತ್ತಾಗಲ್ಲ ವೈಬ್ರೇಷನ್, ಬಟ್ ಆಫ್ ರೋಡೆಲ್ಲ ಮಾಡುವಾಗೆಲ್ಲ ತುಂಬ ವೈಬ್ರೇಷನ್ ಇರುತ್ತೆ. ಅದೊಂದು ನಮಗೆ ಒಂಥರ ಇರಿಟೇಷನ್ ನನಗೆ, ಓಕೆನಾ? ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಒಮ್ಮೆ ಹೋಗಿ ಮನೆಗೆ ಮುಟ್ಟಿದ್ರೆ ಆಗುತ್ತೆ. ಅಯ್ಯೋ ಆಗ್ತಾ ಇಲ್ಲ, ಫುಲ್ ಬಿಸಿಲು, ಇನ್ನು ಸ್ವಲ್ಪ ಟ್ರಾಫಿಕ್. ಇದೊಂದು ಸರ್ಕಲ್ ಮುಗಿದ್ರೆ ಮತ್ತೆ ಟ್ರಾಫಿಕ್ ಇರಲ್ಲ, ಓಕೆನಾ? ಇನ್ನೊಂದು ಏನಂದರೆ, ನಾವು ಆಫ್ ರೋಡ್ ಮಾಡ್ತೀವಲ್ಲ, ಆಫ್ ರೋಡ್ ವೆಹಿಕಲಲ್ಲಿ ಯಾವಾಗಲೂ ಬರುವ ಕಂಪ್ಲೇಂಟ್ ಏನಂದರೆ, ಆಫ್ ರೋಡ್ ಮಾಡೋ ಟೈಮಲ್ಲಿ ಹಂಪಿಗೆ ಎಲ್ಲ ಕಲ್ಲಿಗೆಲ್ಲ ಹಾಕೋ ಟೈಮಲ್ಲಿ ಹಿಂದ್ಗಡೆ ABS ಇದು ಪ್ಲೇಟ್ ಇರುತ್ತೆ, ಅದು ಬೆಂಡ್ ಆಗುತ್ತೆ. ಸೊ ಅದನ್ನು ಇವಾಗ ನಂದು ಅದೇ ಥರ ಆಗಿತ್ತು, ಇವಾಗ ಚೇಂಜ್ ಮಾಡಿದ್ದೀನಿ. ಯಾಕಂದರೆ ABS plate ಏನಾದರೂ ಬೆಂಡ್ ಆದರೆ ಆಮೇಲೆ ಸಡನ್ನಾಗಿ ABS of ಆಗುತ್ತೆ, ಆ ಥರದ್ದೆಲ್ಲ ಕಂಪ್ಲೇಂಟ್ ಬರ್ತಾ ಇರುತ್ತೆ. ಸೊ ಹಂಗಾಗಿ ಅದನ್ನು ನೋಡ್ತಾ ಚೆಕ್ ಮಾಡ್ತಾ ಇರಬೇಕು. Off road compulsory off road ಮಾಡಿದವರು, ನಾರ್ಮಲೆಲ್ಲ ಹೊಡೆದವ್ರಿಗೆ ಏನೋ ಪ್ರಾಬ್ಲಮ್ ಆಗಲ್ಲ. ಆಚೆ ಹೋಗಿ ಅಕ್ಕ, ಎಲ್ಲಿಗೆ ಬರ್ತಾ ಇದ್ದೀರಾ? ಎಲ್ಲ ನನ್ನ ಎದೆ ಮೇಲೇ ಬರಕ್ಕೆ ನೋಡ್ತಾರೆ.
ಅಯ್ಯೋ ಥೂ, ಇವತ್ತಿನ ದಿನನೇ ಸರಿ ಇಲ್ಲ, ಏನು ಬ್ಯಾಡ್ ಲಕ್ಕು. ಇಂದ ಆಕ್ಸಿಡೆಂಟ್ ಆಗಿರಬೇಕು, ಇಲ್ಲಾದರೆ ಅಷ್ಟೇ. ನಾನು ಮಿಸ್ ಮಾಡಿಕೊಂಡೆ. ನನಗೆ ಇಲ್ಲಿಂದ ಒಳಗಡೆ ಹೋದರೆ ಶಾರ್ಟ್ಕಟ್ ಒಂದು ರೋಡ್ ಇತ್ತು, ಹಂಗೆ ಓಡ್ಬೋದಿತ್ತು. ಪರವಾಗಿಲ್ಲ, ಒಂದು ವೇಳೆ ಆಫ್ ರೋಡ್ ಇದ್ದರೆ ನಾನು ಆಫ್ ರೋಡಲ್ಲೇ ಹೋಗ್ತೀನಿ, ರೋಡ್ ಇದ್ದರೆ ಸಾಕು. ಏನೋ ಆಗಿದೆ, ಇಲ್ಲಾಂದರೆ ಇಲ್ಲಿ ಇಷ್ಟೆಲ್ಲ ಟ್ರಾಫಿಕ್ ಇರಲ್ಲ, ತಲೆನೋವಾಗುತ್ತೆ. ಅಂದರೆ ಏನು ಗೊತ್ತಾ, ನಾನಿವಾಗ ಒಂದು ಸಲ ಸರ್ವೀಸ್ ಎಲ್ಲ ಮಾಡಿದ್ರೆ ಆಮೇಲೆ ಬರುವಾಗೆಲ್ಲ ಸ್ವಲ್ಪ ಚೆಕ್ ಮಾಡೋಕ್ಕೋಸ್ಕರ ಸ್ಪೀಡೆಲ್ಲ ಟೆಸ್ಟ್ ಮಾಡ್ತೀನಿ, ಕ್ಲಚ್ ಎಲ್ಲ ಹೆಂಗಿದೆ ಅಂತಲ್ಲಿ. ಬಟ್ ಈ ಥರ ಟ್ರಾಫಿಕಲ್ಲಿ ಅದು ಮಧ್ಯಾಹ್ನ ಈ ಟೈಮಲ್ಲೇ ಫುಲ್ ಮೂಡ್ ಆಫ್ ಆಗುತ್ತೆ. ಓ ಶಿಟ್, ಬಸ್ ಅವ್ನು ನೋಡಿ ಆಟ ಆಡ್ತಾ ಇದ್ದಾನೆ ರೋಡ್ ಮಧ್ಯ. ಯೋ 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 ಏನ್ರೋ. ಇದೊಂದು ಕ್ರಾಸ್, ಇಲ್ಲೂ ಹಂಗೆ ಯಾವಾಗ ನೋಡಿದ್ರು ಟ್ರಾಫಿಕ್ಕು. ಅಯ್ಯೋ. All right guys, I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೊಂದು ಹೊಸ ವಿಡಿಯೋದಲ್ಲಿ ಬರ್ತಾ ಇರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.